ಅದ್ದೂರಿಯಾಗಿ ಜರುಗಿದ ತೋರಿ ಬಸವಣ್ಣ ಜಾತ್ರೆ. ಹುಲಸೂರು ತಾಲೂಕಿನ ಹೊರವಲಯದ ಮಾಂಜ್ರಾ ನದಿ ತಟದಲ್ಲಿ ನಡೆಯುವ 2 ದಿನಗಳ ಶ್ರೀ ತೋರಿ ಬಸವಣ್ಣ ಜಾತ್ರಾ ಮಹೋತ್ಸವವು ಬುಧವಾರ ಅದ್ದೂರಿಯಾಗಿ ತೆರೆ ಕಂಡಿತು. ಮಕರ ಸಂಕ್ರಾಂತಿ ಹಬ್ಬದ ಮರುದಿನದಂದು ನಡೆಯುವ ಪಟ್ಟಣದ ಪ್ರಸಿದ್ಧ ತೋರಿ ಬಸವಣ್ಣ ಜಾತ್ರಾ ಮಹೋತ್ಸವ ಅಂಗವಾಗಿ ಸುತ್ತಮುತ್ತಲಿನ ಮೇಹಕರ, ಸಾಯಂಗಾವ, ಕೊಂಗಳಿ, ಸೋಲದಾಪಕ, ಬೇಲೂರ ಗ್ರಾಮಗಳ ಭಕ್ತಾದಿಗಳು ಸೇರಿ ಪಕ್ಕದ ರಾಜ್ಯಗಳಾದ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಸೇರಿ ಜಿಲ್ಲೆಯ ಭಕ್ತರು ದರ್ಶನ ಪಡೆದರು. ದೇವಸ್ಥಾನದಲ್ಲಿ ಬೆಳಗ್ಗೆ ತೋರಿ ಬಸವಣ್ಣನಿಗೆ ವಿಶೇಷ ಪೂಜೆ, ಅಭಿಷೇಕ ಹಾಗೂ ಇತರ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ವಿಶೇಷವಾಗಿ ಮಕ್ಕಳಾಗದ ತಾಯಂದಿರಿಗೆ ಮಕ್ಕಳ ನೀಡುವ ತೋರಿ ಬಸವಣ್ಣ ಎಂದು ನಂಬಿಕೆ ಇದ್ದು, ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಿಂದ ಕುಟುಂಬ ಸಮೇತ ಬರುವ ಭಕ್ತರು ಶ್ರದ್ಧಾ ಭಕ್ತಿಯಿಂದ ದೇವರ ದರ್ಶನ ಪಡೆದು ಹರಕೆ ತೀರಿಸುವ ಪದ್ಧತಿ ಇದೆ. ಲಘು ವಾಹನಗಳಲ್ಲಿ ಕುಟುಂಬ ಸಮೇತ ಬಂದ ಭಕ್ತರು ಬಯಲು ಜಾಗದಲ್ಲಿ ಟೆಂಟ್ ಹಾಕಿಕೊಂಡು ಮಾಂಜ್ರಾ ನದಿಯಲ್ಲಿ ತೀರ್ಥ ಸ್ನಾನ ಮಾಡಿ, ದೇವಸ್ಥಾನ ಆವರಣದಲ್ಲಿ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಸಮರ್ಪಿಸಿದರು. ಜಾತ್ರಾ ಮಹೋತ್ಸವದ ಬೀದಿಯಲ್ಲಿ ಅಂಗಡಿ ಮುಂಗಟ್ಟುಗಳು ತಲೆ ಎತ್ತಿದ್ದು, ಜಾತ್ರೆಯಲ್ಲಿ ಸಂಚರಿಸಿ ಮಹಿಳೆಯರು ಮತ್ತು ಮಕ್ಕಳು ಗೃಹೋಪಯೋಗಿ ವಸ್ತುಗಳು ಮತ್ತು ಆಟಿಕೆ, ಬಳೆ, ಅಲಂಕಾರಿಕ ಸಾಮಾನುಗಳು ಮತ್ತು ದೇವರ ಪಟಗಳನ್ನು ಖರೀದಿಸುವಲ್ಲಿ ನಿರತರಾಗಿದ್ದರು. ಜಾತ್ರಾ ಮಹೋತ್ಸವ ಅಂಗವಾಗಿ ತೋರಿ ಬಸವಣ್ಣ ಟ್ರಸ್ಟ್ನ ಅಧ್ಯಕ್ಷ ಸುಧೀರ್ ಕಡಾದಿ, ದೇವೇಂದ್ರ ಬೋಪಳೆ, ಗದಗಯ್ಯ ಮಠಪತಿ, ತಹಶೀಲ್ದಾರ್ ಶಿವಾನಂದ ಮೇತ್ರಿ ಸೇರಿ ಹಲವು ರಾಜಕೀಯ ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಜಾತ್ರೆಗೆ ಭಾಗವಹಿಸಿ ದರ್ಶನ ಪಡೆದರು. ಸುಪ್ರಭಾತ ನ್ಯೂಸ್, ಹುಲಸೂರು.
ಇವತ್ತಿನ ತೊರಿಬಸವಣ್ಣನವರ ಜಾತ್ರೆ ಮಹೋತ್ಸವ ಅಂಗವಾಗಿ ಇಲ್ಲಿ ಎಲ್ಲ ಮಹಾರಾಷ್ಟ್ರ, ತೆಲಂಗಾಣ, ಕರ್ನಾಟಕ, ಆಂಧ್ರ ಎಲ್ಲ ನಮ್ಮ ಒಂದು ರಾಜ್ಯಗಳಿಂದ ಏನಂತಂದ್ರೆ ಈ ಜಾತ್ರೆಗೆ ಆಗಮಿಸ್ತಾರ. ಲಕ್ಷಾಂತರ ಜನ ಬಂದಿಲ್ಲ ಏನಂತಂದ್ರೆ ದರ್ಶನ ಪಡೆದು, ಅವ್ರದ್ದು ಏನೇ ಇದ್ದರೂ ಕೂಡ ಏನಂತಂದ್ರೆ ದೇವರಲ್ಲಿ ಆಶೀರ್ವಾದ ಪಡೆದು, ಇಲ್ಲೆಲ್ಲ ಒಳ್ಳೆಯ ರೀತಿ ಏನಂತಂತಂದ್ರೆ ಪೊಲೀಸ್ ವ್ಯವಸ್ಥೆ ಹಾಗೂ ಎಲ್ಲ ಪತ್ರಾಧಿಕಾರಿಗಳು ಬಂದಿದ್ದಾರೆ ಮತ್ತು ಎಲ್ಲ ಸುತ್ತಮುತ್ತಲಿನ ಹಳ್ಳಿ ಪಳ್ಳಿ ಜನ ಕೂಡ ಏನಂತಂದ್ರೆ ಬಹಳಷ್ಟು ಇಲ್ಲಿ ಏನಂತಂದ್ರೆ ಬಂದು ದರ್ಶನ ಪಡಿತಾರೆ. ಆ ಸಂಬಂಧ ಇವತ್ತಿನ ಸಮಸ್ತ ನಾವು ತೊರಿ ಬಸವಣ್ಣನ ಜಾತ್ರೆಯ ಮಹೋತ್ಸವದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಇಲ್ಲಿ ಏನಂದ್ರೆ ಎಲ್ಲ ರೀತಿ ಏನಂತಂದ್ರೆ ವ್ಯವಸ್ಥೆ ಮಾಡಿ ಬಂದಂಥ ಭಕ್ತಾದಿಗಳಿಗೆ ಏನಂತಂದ್ರೆ ತಮ್ಮ ಈ ಒಂದು ಜಾತ್ರೆಗೆ ಏನಂತಂದ್ರೆ ಆಗಮಿಸಿ ದರ್ಶನ ಪಡೆದು ಅವ್ರ ಮನೆಗೆ ಏನಂತಂದ್ರೆ ತಾವು ಸುಖವಾಗಿ ಹೋಗ್ಬೇಕಂತ ಇವತ್ತಿನ ದಿವಸ ನಾನು ಜಾತ್ರೆಯ ಒಂದು ಅಧ್ಯಕ್ಷನಾಗಿ, ನಮ್ಮ ಉಪಾಧ್ಯಕ್ಷರಾದಂಥ ದೇವೇಂದ್ರ ಬೋಪಳೆ ಮತ್ತು ಸದಸ್ಯರಾದಂಥ ನಮ್ಮ ಎಲ್ಲ ಸದಸ್ಯರು, ನಮ್ಮ ಸಿದ್ದರಾಮ್ ಬೀರ್ಗೆ, ಎಲ್ಲ ಸದಸ್ಯರು ಏನಂತಂದ್ರೆ ಇಲ್ಲಿ ನಾವು ಇವತ್ತಿನ ದಿವಸ ಬೆಳಗ್ಗೆ 6 ಗಂಟೆ ಹಿಡಿದ್ರೆ ಸಾಯಂಕಾಲ 8 ಗಂಟೆವರೆಗೆ ಏನಂತಂದ್ರೆ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಈ ಒಂದು ಎಲ್ಲ ಬೇಕಾದಂಥ ವ್ಯವಸ್ಥೆ ಮಾಡಿ ಜಾತ್ರೆ ಏನಂದ್ರೆ ಒಳ್ಳೆಯ ರೀತಿಯಿಂದ ನೆರವೇರಿಸುವಂತ ತಿಳಿಸ್ತೀನಿ.
ಈ ತೊರಿಬಸವಣ್ಣ ಜಾತ್ರಾ ಸಂಕ್ರಾಂತಿಯಾದ ಮರುದಿವಸ ಬಹಳ ಅದ್ಧೂರಿಯಿಂದ ನಡೆಯುತ್ತದೆ. ಈ ಸುತ್ತಮುತ್ತಲಿನ ಗ್ರಾಮಗಳು ಕೊಂಗಳಿ, ಮೆಹಕರ್, ಅಟ್ರಗ, ಗುಂಜರ್ಗ, ಮಹಾರಾಷ್ಟ್ರದ ಕಡೆಗೆ, ಈ ಕಡೆ ತೆಲಂಗಾಣದ ಒಡೆಗೆ, ಈ ಕಡೆ ಬಸವ ಕಲ್ಯಾಣ, ಕಲಬುರಗಿಯ ತನಕ ಬಹಳಷ್ಟು ದೂರಿನಿಂದ ಮನೆ ದೇವರಾಗಿರ್ತಾರೆ ನಮ್ಮ ತೊರಿಬಸವಣ್ಣ ಆರಾಧ್ಯ ದೇವ. ಬಹಳಷ್ಟು ದೂರಿನಿಂದ ಜನ ಬಂದು ಇವತ್ತಿನ ದಿವಸ ದರ್ಶನ ಪಡೆದು ಎಲ್ಲರೂ ಪುನೀತರಾಗಿ ಹೋಗ್ತಾರೆ. ಬರುವಂಥ ಭಕ್ತಾದಿಗಳಿಗೆ ಸಕಲ ಸಿದ್ಧತೆಯನ್ನು ನಮ್ಮ ತೊರಿಬಸವಣ್ಣ ಟ್ರಸ್ಟ್ ವತಿಯಿಂದ ಮಾಡಿ ಎಲ್ಲರಿಗೂ ನಾವು ಸಕಲ ವ್ಯವಸ್ಥೆ ಕಲ್ಪಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂಥೇಳಿ ಟ್ರಸ್ಟ್ ವತಿಯಿಂದ ಒಂದೆರಡು ಮಾತು ಹೇಳ್ತಾ ಇದ್ದೀನಿ. ಧನ್ಯವಾದ.